ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ಜನನಾಯಕರ ಕಾರ್ಯಕ್ರಮದಲ್ಲಿ ಈ ದಿವಸ ವಿಶೇಷ ಅತಿಥಿ ನಮ್ಮೊಟ್ಟಿಗೆ ಇದ್ದಾರೆ. ಅವ್ರು ಯಾರಪ್ಪ ಅಂತಂದ್ರೆ ಅವರ ಸೆಲ್ಫ್ ಇಂಟ್ರಡಕ್ಷನ್ ನಿಮಗೆ ನಾನು ಮಾಡ್ಕೊಡ್ತೀನಿ. ಸೊ ನಿಜವಾಗ್ಲೂ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. PDJNA ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ರಾಷ್ಟ್ರೀಯ ಉಪಾಧ್ಯಕ್ಷರು ನಮ್ಮೊಟ್ಟಿಗೆ ಇದ್ದಾರೆ, ಅಯೂಬ್ ಖಾನ್ ಅವರು. ಸೊ ನಮ್ಮ ಮಾತಾಡ್ಸೋಣ ಬಗ್ಗೆ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ಸೊ ಅಯೂಬ್ ಖಾನ್ ಅವರು ನಮ್ಮ ಜನನಾಯಕರ ಕಾರ್ಯಕ್ರಮದಲ್ಲಿ ಈ ದಿವಸ ನಮ್ಮೊಟ್ಟಿಗೆ ಇದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ತಮ್ಮ ಪರಿಚಯನ ಮಾಡ್ಕೊಡಿ ಸರ್ ವೀಕ್ಷಕರಿಗೂ.
ಸರ್, ನನ್ನ ಹೆಸರು ಅಯೂಬ್ ಖಾನ್ ಅಂತ, ನಾಗಮಂಗಲ ವಾಸಿ. ನಾವು ಭಾಳ ಬಡತನದಿಂದ ಬಂದಿರೋರು, ಭಾಳ ಕಷ್ಟಪಟ್ಟಿದ್ದೀವಿ ಸರ್.
ಓಕೆ ಓಕೆ
ಇದಕ್ಕೆ ಬರ್ಬೇಕಂದ್ರೆ ಭಾಳ ಕಷ್ಟಪಟ್ಟು ಏನೇನೋ ಮಾಡಿ ನಾವು ಬಂದಿದ್ದೀವಿ. ಒಳ್ಳೆತನದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ
ದೇವ್ರು ನಮ್ಗೇನೋ ಅಷ್ಟೋ ಎಷ್ಟೋ ಕೊಟ್ಟಿದ್ದಾನೆ. ನಾವು ಏನಂದ್ರೆ ಒಬ್ಬರಿಗೆ ಒಂದು ಸಹಾಯ ಮಾಡಿದ್ರೆ ನಮಗೂ ದೇವ್ರು ಒಳ್ಳೇದು ಮಾಡುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಸರ್, ಅಯೂಬ್ ಖಾನ್ ರವರು ಏನು ಎಜುಕೇಶನ್ ಮಾಡಿದ್ದಾರೆ ಸರ್?
ಸರ್, ಎಜುಕೇಶನ್ ನಂದು SLC sir.
Okay ಹಾಂ
SLC ಮಾಡಿದ್ದೀನಿ. ಓದೋ ಮಕ್ಳಿಗಾಗ್ಲಿ, ಅವ್ರಿಗೆ ಫೀಸ್ ಕಟ್ಟೋದಾಗ್ಲಿ, ಏನಾರ ಮಾಡೋದಾಗ್ಲಿ ಎಲ್ಲಾನು ಅನುಕೂಲ ಮಾಡ್ಕೊಂಡು ಹೋಗ್ತಾ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಅಷ್ಟು ಸಹಾಯ ಮಾಡ್ಕೊಂಡು ಹೋಗ್ತಾರೆ ಸರ್. ಅಯೂಬ್ ಖಾನ್ ರವರು ಮೂಲತಃ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದ. ಸೊ ಅಯೂಬ್ ಖಾನ್ ರವರ ಒಂದು ಸೋಷಿಯಲ್ ಸರ್ವಿಸ್ ಹೇಗೆ ಒಂದು ಸ್ಟಾರ್ಟ್ ಆಗಿದೆ ಸರ್? ಹೇಗೆ ಅನಿಸ್ತು ಮಾಡಬೇಕು ನಾನು ಅಂತ ಸೇವೆ ಮಾಡಬೇಕು? ಯಾವ ಒಂದು ವಯಸ್ಸಲ್ಲಿ ನಿಮ್ಗೆ ಆ ಥರ ಏನಾದರೂ ಒಂದು ಇನ್ಸಿಡೆಂಟ್ ಇರಲೇಬೇಕಲ್ವ ಪ್ರತಿಯೊಬ್ಬರಿಗೂ?
ಸರ್ ಏನಂದ್ರೆ ನಾನು ಬಹಳ ಬಡತನದಿಂದ ಬಂದಿರೋನು.
ಓಕೆ
ನಮ್ಗೇನು ಅವಾಗ ತಿನ್ನಕ್ಕೇನೆ ಬಹಳ ಕಷ್ಟ ಆಯ್ತು ಸರ್.
ಹ್ಮ್
ಅದೆಲ್ಲ ಗೊತ್ತಲ್ಲ, ನಾವು ಏನು ಅನುಭವಿಸಿದೀವಿ.
ಹ್ಮ್
ಸ್ಕೂಲ್ ಫೀಸ್ ಕಟ್ಟಕ್ ಬಹಳ ತೊಂದರೆ ಆಗೋದು.
ಹ್ಮ್
ಇವಾಗ ಏನಂದ್ರೆ ಸ್ಕೂಲ್ ಫೀಸ್ ಕಟ್ಟೋದಾಗ್ಲಿ, ಏನಾರ ಮಾಡೋದಾಗ್ಲಿ, ಯಾರು ಬಡವ್ರ ಮಕ್ಳಿದ್ದಾರೆ ಅವ್ರಿಗೆ
ಹ್ಮ್
ಅವ್ರದ್ದು ಮಾತ್ರ ಮಾಡಿಸಿ,
ಕಟ್ಟಕ್ಕಾಗಲ್ಲ, ಯಾರಿಗೂ ಗೊತ್ತಿಲ್ದಂಗೆ
ಹ್ಮ್
ಅವ್ರದ್ದು ಮಾತ್ರ.
ಇವಾಗ ನೀವು ಕೇಳ್ತಾ ಇರೋದಕ್ಕೆ ನಾವು ಹೇಳ್ತಾ ಇರೋದು ಸರ್.
ಹ್ಮ್
ಇಲ್ಲಾಂದ್ರೆ ಗೊತ್ತಿಲ್ದಂಗೆ ಎಷ್ಟೋ ಮಕ್ಳಿಗೆ ಅವ್ರಿಗೆ ಫೀಸ್ ಕಟ್ಟೋದಾಗ್ಲಿ, ಅವ್ರಿಗೆ ಅವ್ರ ಎಜುಕೇಶನ್ಗೆ ಏನು ಸೌಲಭ್ಯ ಬೇಕು ಎಲ್ಲಾನು ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಓಕೆ ಸರ್, ತೆರೆ ಹಿಂದೆ ಕಾಣದ ಕೈ ಕೆಲಸ ಮಾಡ್ತಾ ಇದ್ದ ಅಯೂಬ್ ಖಾನ್ ಅವರು. ಆದ್ರೆ ಅವ್ರು ಮಾಡ್ತಿದ್ದ ಕೆಲಸ ಅದಕ್ಕೂ ಗೊತ್ತಿಲ್ಲ. ಬಟ್ ಈಗ ನಮ್ಮ ವಾಹಿನಿ ಮುಖಾಂತರ ಅವರಿಗೆ ಪ್ರಚಾರ ಮಾಡ್ತಾ ಇದ್ವಿ. ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದ ಹೇಗನ್ಸು ಸರ್ ಖುಷಿ?
ಸರ್, ಬಹಳ ಖುಷಿ ಆಯ್ತು ಸರ್.
ಓಕೆ
ಇವಾಗ ಎಲ್ಲ ಹೊರಗಡೆ ಹೋಗಿ ಎಲ್ಲೆಲ್ಲ ಮಾಡ್ತಾ ಇದ್ರು.
ಹ್ಮ್
ಇಲ್ಲಿ ಮಾಡೋದಕ್ಕೆ ಏನಂದ್ರೆ ಇವಾಗ ರಕ್ತದಾನ ಶಿಬಿರ ಇಟ್ಕೊಂಡಿದ್ದು, ಅದೊಂದು 30 ಜನದ್ದು ಇದು ಮಾಡಿದ್ರು, ಎಷ್ಟು ಬಡವ್ರ ಬಗ್ಗರಿಗೆ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ.
ಹ್ಮ್ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಆಮೇಲೆ ಉಚಿತವಾಗಿ ನಾವು ಹೊಲಿಗೆ ತರಬೇತಿ ನಡೆಸ್ತಾ ಇದ್ದೀವಿ ಉಚಿತವಾಗಿ.
ಓಕೆ, ನಿಮ್ಮ PDNA
ನಮ್ಮ PDN ಸಂಸ್ಥೆಯಿಂದ ನಡೆಸ್ತಾ ಇದ್ದೀವಿ. ಎಲ್ಲರೂ ಒಂದು 60 ಜನ ಬಂದು ಅಡ್ಮಿಷನ್ ಆಗಿ ಎಲ್ಲರೂ ಕಲ್ತಿದ್ದಾರೆ.
ಓಕೆ.
ಅವತ್ತು ಕಲ್ತಿ ಅವ್ರಿಗೆಲ್ಲ ಇವತ್ತು ಸರ್ಟಿಫಿಕೇಟ್ ಎಲ್ಲರಿಗೂ ಕೊಟ್ಟಿದ್ದೀವಿ ಎಲ್ಲರಿಗೂ.
ಸರ್, ಈಗ ನೀವು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ವೈವಾಹಿಕ ಜೀವನ, ನಿಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ, ನೀವು ಎಷ್ಟು ಜನ ಮಕ್ಕಳು, ನಿಮ್ಮ ಫ್ಯಾಮಿಲಿ ಹೇಗಿದೆ ಸರ್? ಈಗ ನೀವು ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡ್ತಾ ಹೋಗ್ತೀವಿ ಸರ್, ನೀವು ಎಷ್ಟನೇ ಮಗ, ನೀವು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ?
ಸರ್, ನನ್ನ ತಂದೆಗೆ ಮೂರು ಜನ ಮಕ್ಕಳು.
ಓಕೆ.
ನನ್ನ ದೊಡ್ಡವನು, ನನ್ನ ತಮ್ಮ ಒಬ್ಬ ಇದ್ದಾನೆ, ನನ್ನ ತಂಗಿ ಒಬ್ರು ಇದ್ದಾರೆ.
ಓಕೆ
ನಾವು ಮೂರು ಜನನು ನಾಗಮಂಗಲದಲ್ಲೇ ವಾಸ ಆಗಿರೋದು.
ಓಕೆ
ಇದೀವಿ ಸರ್, ತಿನ್ನಕ್ಕೆ ಉಣ್ಣಕ್ಕೆ ಪರವಾಗಿಲ್ಲ, ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡು ಒಂದು ಸ್ವಲ್ಪ ರಿಯಲ್ ಎಸ್ಟೇಟ್ ಮಾಡ್ತೀನಿ, ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೀವಿ ಸರ್.
ಓಕೆ. ಬಿಸ್ನೆಸ್ ಮಾಡಿಕೊಂಡು ಆರಾಮ. ಓಕೆ. ರಿಯಲ್ ಎಸ್ಟೇಟ್ ಮಾಡಿ. ಓಕೆ. ಸೋಷಿಯಲ್ ಸರ್ವಿಸ್ ಎಲ್ಲ
ಸೋಷಿಯಲ್ ಸರ್ವಿಸ್ ಎಲ್ಲ ಅದು ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಈಗ ನಿಮ್ಮ PDNA ಸಂಸ್ಥೆ ಬಗ್ಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, PDNA ಭ್ರಷ್ಟಾಚಾರ ನಿಗ್ರಹ ದಳ ಐತಲ್ಲ, ನಮ್ಮ ನದೀಂ ಪಾಷಾ ಅವರು ನನಗೆ ಬಂದು ಒಂದು ಹೇಳಿದ್ರು, ಈ ಬಣ ಈ ಥರ ಇದೆ, ಹಿಂಗಿದೆ, ಈ ಥರ ಮಾಡಬೇಕು, ಇದರಲ್ಲಿ ಹೆಂಗಿದೆ, ಏನು ಮಾಡ್ತೀರಾ, ಏನು ಎಲ್ಲಾನು ಕೇಳಿದೆ.
ಓಕೆ. ಓಕೆ ಓಕೆ.
ಇದೇನೋ ನನಗೆ ಭಾಳ ಇಷ್ಟ ಆಯಿತು. ಎಲ್ಲರಿಗೂ ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗ್ಬೇಕಂದ್ರೆ ಏನು ಬೇಕಾದರೂ ಮಾಡೋಣ ಅಂತ ಅವ್ರಿಗೆ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ಗೆ ನಾನು ಮುಂಚೆನೇ ಹೇಳಿದೆ, ಒಳ್ಳೇದಾಗಂಗಿದ್ರೆ ಏನು ಬೇಕಾದರೂ ಮಾಡೋಕ್ಕೆ ನಾನು ಅದರಲ್ಲಿ ಇರ್ತೀನಿ.
ಹೌದು. ಓಕೆ. ಹೌದು. ರಥ ಯಾರು ಬೇಕಾದ್ರೂ ತರ್ತಾರೆ, ಬಟ್ ಆ ರಥ ನಡೆಸೋ ಸಾರಥಿ ಮೇನ್ ಇಂಪಾರ್ಟೆಂಟ್.
ಹಾಂ, ಸಾರಥಿ ಮೇನ್ ಸರ್ ಅದು.
ಹೌದು. ಹಾಂ ಹಾಂ.
ಯಾಕಂದ್ರೆ ನಾವೇನೋ ದುಡ್ಡು ಇನ್ವೆಸ್ಟ್ ಮಾಡ್ಬೋದು, ಆ ರೂಟಲ್ಲಿ ತಗೊಂಡೋಗೋದು ನಮ್ಮ ನದೀಂ ಪಾಷಾ ಇದಾರಲ್ಲ, ಅವ್ರಿಗೆ ಬಹಳ ಅನುಭವ ಇದೆ, ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಹೌದು ಹೌದು ಹೌದು.
ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ,
ಸರ್, ಈ ಒಂದು ನಿಮ್ಮ ಫೀಲ್ಡಿಗೆ ಬಂದಮೇಲೆ ಎಲ್ಲೋ ಒಂದ್ ಕಡೆ ಅಯೂಬ್ ಖಾನ್ ರವರು PDNA ಭ್ರಷ್ಟಾಚಾರ ಸಂಸ್ಥೆ ಬಂದಮೇಲೆ ಎಲ್ಲೋ ಒಂದ್ ಕಡೆ ರೆಕಗ್ನೈಸ್ ಆಗ್ತದೆ, ಅದು ಖುಷಿ ಹೇಗೆ ಅನ್ಸುತ್ತೆ?
ಬಹಳ ಖುಷಿ ಆಗುತ್ತೆ ಸರ್.
ತೆರೆ ಹಿಂದೆ ಇದ್ರು ಅಯೂಬ್ ಖಾನ್ ಅವರು, ಗೊತ್ತಿದ್ರಿಲ್ಲ ಯಾರಿಗೂ. ಬಟ್ ಈಗ PDNA ಅಂತಂದ್ರೆ ಅಯೂಬ್ ಖಾನ್ ಸರ್ ಪ್ರೆಸಿಡೆಂಟ್, ಫೋನ್ ಮಾಡೋಣ ಅಯೂಬ್ ಪ್ರೆಸಿಡೆಂಟ್, ಏನೋ ಒಂದು ಹೆಲ್ಪ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ನೀವು ಮಾಡಿರುವಂಥ ಒಂದು ಅಳಿಲು ಸೇವೆ ಇವತ್ತು ಜನಕ್ಕೆ ಹೆಲ್ಪ್ ಆಗಿದೆ.
ಹೆಲ್ಪ್ ಆಗಿದೆ ಸರ್, ಖಂಡಿತ ಆಗಿದೆ
ಈ ಒಂದು ಖುಷಿನ ಯಾರು ಸೆಲೆಬ್ರೇಟ್ ಮಾಡೋಕೆ ಇಷ್ಟಪಡ್ತಾರೆ?
ಸರ್. ಯಾರಿಗಂದ್ರೆ ನಮ್ಮ ತಂದೆ ತಾಯಿ ಫಸ್ಟು ಸರ್.
ಓಕೆ.
ನಮ್ಮ ತಂದೆ ತಾಯಿ ಬಹಳ ಕಷ್ಟಪಟ್ಟು ಒಳ್ಳೆ ರೀತಿಲಿ ನಮಗೆ ಬೆಳೆಸಿ ಇದು ಮಾಡಿದ್ರು.
ಹ್ಮ್ ಹ್ಮ್.
ಅವ್ರ ಕಷ್ಟ ಎಲ್ಲ ನಾವು ನೋಡಿದ್ದು, ನಮ್ಮ ಕಣ್ಣಿಂದ ನೋಡಿದ್ದು.
ಓಕೆ
ಆ ಕಷ್ಟ ಬೇರೆಯವ್ರ ಮಕ್ಳಿಗೂ ಇರುತ್ತೆ ಅದು.
ಓಕೆ.
ಬಹಳ ಯಾರಿಗೂ ಕೇಳಲ್ಲ ಅವರು.
ಇದ್ದಾರಾ ಸರ್ ನಿಮ್ಮ ತಂದೆ ತಾಯಿ?
ನಮ್ಮ ತಾಯಿ ಇಲ್ಲ ಸರ್, ನಮ್ಮ ತಂದೆ ಇದ್ದಾರೆ, ಇದ್ದಾರೆ, ಇವತ್ತಿಗೂ ಇದ್ದಾರೆ.
ಓಕೆ. ಎಲ್ಲೋ ಒಂದ್ ಕಡೆ ಆ ಒಂದು ನಿಮ್ಮ ಒಂದು ಸಂಭ್ರಮನ ನಿಮ್ಮ ತಾಯಿಗೆ ಹಂಚೋದಕ್ಕೆ ಇಷ್ಟಪಡ್ತೀರಾ?
ಹಾ, ನಿಜ ಸರ್.
ಓಕೆ.
ನಮ್ಮ ತಾಯಿನೂ ಬಹಳ ಕಷ್ಟಪಟ್ಟು, ನಮ್ಮ ತಂದೆನೂ ಕಷ್ಟಪಟ್ಟು ಇದು ಮಾಡಿದ್ರು. ಅವರು ಒಬ್ಬರು ಸಹಾಯ ಮಾಡ್ಕೊಂಡೇ ಬಂದ್ರು.
ಹ್ಮ್ ಹ್ಮ್.
ನಮ್ಗೆ ಆ ಇದು ನಮ್ಮ ತಂದೆ ತಾಯಿ ಇದು ಆ ಗುಣ ಬಂದು ನಾವು ಏನಾರ ಮಾಡ್ಬೇಕು ಒಬ್ಬರಿಗೆ.
ಆ ಗುಣ ನಿಮಗೆ ಬಂದೈತೆ. ಹಾಂ, ಏನು ತಗೊಂಡೋಗಲ್ಲ ಅಲ್ವಾ?
ಏನ್ ಸರ್, ಹೋಗುವಾಗ ಏನು ತಗೊಂಡೋಗಲ್ಲ. ಬರೀ ಕೈಲಿ ಬರ್ತೀವಿ, ಬರೀ ಕೈಲಿ ಹೋಗ್ತೀವಿ.
ಹೋಗ್ತೀವಿ.
ನಾವು ಮಾಡ್ಬೇಕಾಗಿರೋದು ಬಡವ್ರ ಬಗ್ಗರ್ ಅವ್ರ ಆಶೀರ್ವಾದ ತಗೊಂಡ್ರೆ ಚೆನ್ನಾಗಿರ್ತೀವಿ ಸರ್.
ಹಾಂ, ಒಟ್ಟಲ್ಲಿ ಈ ಒಂದು ಸೋಷಿಯಲ್ ಸರ್ವಿಸ್ ಮುಖಾಂತರ ನಿಮ್ಮ ಸಮಾಜ ಸೇವೆಗೆ ನಿಮ್ಮ ಜೀವನವನ್ನು ಮುಡಿಪಾಗಿಟ್ಟಿರ್ತೀರಾ, ಒಂದಷ್ಟು ಜನಕ್ಕೆ ಸಹಾಯ ಮಾಡ್ತೀರಾ.
ಇಟ್ಟಿರ್ತೀವಿ ಸರ್.
ಈ ಕೊನೆಯದಾಗಿ ನಿಮ್ಮ ಸಂಸ್ಥೆಯ ಅಧ್ಯಕ್ಷರ ಬಗ್ಗೆ ಮತ್ತು ನಿಮ್ಮ ಸಂಸ್ಥೆ ಧ್ಯೇಯೋದ್ದೇಶಗಳ ಬಗ್ಗೆ ಮಾತಾಡಿ.
ಸರ್, ನಮ್ಮ ಅಧ್ಯಕ್ಷರಿದಾರಲ್ಲ, ಬಹಳ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಸ್ಕೂಲು ದತ್ತಕ್ಕೆ ತಗೊಂಡಿದ್ದೀವಿ. ಆಮೇಲೆ ಒಂದು 4 ಗುಂಟೆ ಜಾಗ ಆಶ್ರಮ, ವೃದ್ಧ ಆಶ್ರಮ ಮಾಡ್ಬೇಕಂತ ಒಂದು ಜಾಗ ಆಲ್ರೆಡಿ ನಮಗೆ ಅಪ್ರೂವಲ್ ಆಗಿದೆ, ಅಲಾಟ್ಮೆಂಟ್ ಆಗಿದೆ, ಅದು ನಡೀತಾ ಇದೆ.
ಆಶ್ರಮ ಮಾಡಬೇಕು ಅಲಾಟ್ಮೆಂಟ್ ಆಗಿದೆ.
ಅದೊಂದು ಮಾಡ್ಬೇಕಂತ ನಮ್ಮ ಫೌಂಡವರು ನದೀಮ್ ಪಾಷಾ ಅವರು ಎಲ್ಲಾನು ಇದು ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೆಯ ಕೆಲಸ ಕಾರ್ಯ ಎಲ್ಲ ನಡೀತಾ ಇದೆ ಸರ್.
ಈ ಒಂದು ಕಾರ್ಯಕ್ರಮ ಮುಖಾಂತರ ನಿಮ್ಮ ಸಂಸ್ಥೆನ ಮುಂದೆ ಬೆಳೆಸ್ಕೊಂಡು ಹೋಗ್ತೀರಾ. ಎಲ್ಲ ಮಟ್ಟದಲ್ಲಿ ರಾಜ್ಯಾದ್ಯಂತ ವಿಸ್ತಾರ ಮಾಡೋ ಏನಾದ್ರು ಪ್ಲಾನಿಂಗ್ ಏನಾದ್ರು ಇದೆಯಾ?
ಇದೆ ಸರ್, ಎಲ್ಲ ಕಡೆನೂ ಎಲ್ಲ ಡಿಸ್ಟಿಕಲ್ಲೂ ಆಫೀಸ್ ಇದೆ ನಮ್ದು.
ಓಕೆ
ಎಲ್ಲ ತಾಲೂಕಲ್ಲೂ ಆಫೀಸ್ಗಳು ಆಗ್ತಾ ಇದೆ.
ಓಕೆ, ತುಮಕೂರು.
ಸಿರಾ ಇದೆ, ತುಮಕೂರು ಇದೆ, ಕುಡಗಲ್ ಇದೆ, ಮಂಡ್ಯ ಇದೆ, ಮೈಸೂರು ಇದೆ,
ಓಕೆ, ಇನ್ನು ರಾಜ್ಯಾದ್ಯಂತ ವಿಸ್ತಾರ ಮಾಡೋದಕ್ಕೆ ಹೊರಟಿದ್ದೀರಾ?
ಹೊರಟಿದ್ದೀವಿ ಸರ್. ಹಾಸನ, ಅರಕಲ್ಗೂಡು, ಮಡಿಕೇರಿ, ಕುಶಾಲನಗರ ಎಲ್ಲ ಕಡೆ ಆಫೀಸ್ಗಳೆಲ್ಲ ಇದೆ.
ಹಾಂ, ಓಕೆ. ಹ್ಞೂ ಹ್ಞೂ,
ಏನಂದ್ರೆ ಒಳ್ಳೆ ರೀತಿಲಿ ಮಾಡಬೇಕು.
ಹೌದು.
ಒಂದೇನಂದ್ರೆ ಯಾರಿಗೂ ಮೆಂಬರ್ ಮಾಡ್ಬೇಕಂದ್ರೆ ಅದೇನಾರ ಅವರಿಂದ ಒಂಚೂರು ಡೌಟ್ ಬಂದ್ರೆ ಅವ್ರಿಗೆ ಇಮಿಡಿಯೇಟ್
ಹ್ಞೂ, ಹಾಂ, ಡಿಸ್ಕ್ವಾಲಿಫೈ ಮಾಡ್ತಾರೆ, ಓಕೆ,
ಗ್ರೂಪ್ ಅಲ್ಲಿ ಹಾಕಿ ಡಿಸ್ಕ್ವಾಲಿಫೈ ಮಾಡ್ಬಿಡ್ತೀವಿ. ಯಾಕಂದ್ರೆ ಒಂದ್ ಕೆಟ್ಟ ನಮ್ಮ ಆಂಟಿ ಕರಪ್ಷನ್ ಆರ್ಗನೈಸೇಷನ್ ಒಂದ್ ಕೆಟ್ಟ ಹೆಸರು ಬರಬಾರ್ದು.
ಹೌದು.
ಇಮಿಡಿಯೇಟ್ ನಮ್ಮ ಫೋನ್ದವರು ನಾವು ಕುತ್ಕೊಂಡು ಮಾತಾಡಿ ಇಮಿಡಿಯೇಟ್ ಡಿಲೀಟ್ ಮಾಡ್ತೀವಿ. ಬೇಡ ತಪ್ಪು ಮಾಡ್ತಾ ಇದ್ರೆ
ಒಟ್ಟಿನಲ್ಲಿ ಎಲ್ಲೇ ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಯಾರಿಗೇ ಆದರೂ ನಿಮ್ಮ ಸಂಸ್ಥೆ ವತಿಯಿಂದ ಯಾರಿಗಾದ್ರೂ ಅನ್ಯಾಯ ಆದರೆ ಸೊ ಅವ್ರಿಗೆ ನ್ಯಾಯ ದೊರಕಿಸುವಂಥ ಕೆಲಸಗಳನ್ನ ನೀವು ಮಾಡ್ತೀವಿ.
ಕೆಲಸ ಮಾಡ್ತೀವಿ ಸರ್. ನಾವು ಹೋಗಿ ಅಟೆಂಡ್ ಮಾಡ್ತೀವಿ. ಅವ್ರಿಗೆ ಏನ್ ಅನುಕೂಲ ಬೇಕು, ನಮ್ಮ ಕೈಯಿಂದ ಏನಾಗುತ್ತೆ ಒಳ್ಳೆಯ ರೀತಿಲಿ ನಾವು ಮಾಡ್ಕೊಡಕ್ ರೆಡಿ ಇದೀವಿ.
ಎಲ್ಲಿ ಭ್ರಷ್ಟಾಚಾರ ಇರ್ತದೆ ಅಲ್ಲಿ PDNA ಇರುತ್ತೆ,
ಭ್ರಷ್ಟಾಚಾರ ಎಲ್ಲಿರುತ್ತೆ ಅಲ್ಲಿ PDNA ಅಲ್ಲಿರುತ್ತೆ sir.
Thank you so much. So ವೀಕ್ಷಕರೇ, ಇದಾಗಿತ್ತು ಈ ದಿವಸದ ಜನನಾಯಕರು ಕಾರ್ಯಕ್ರಮದಲ್ಲಿ ಅಯ್ಯೂಬ್ ಖಾನ್ ಅವರ ಮಾತುಗಳನ್ನ ಕೇಳಿದೆ.
Thank you, thank you, thank you.
ಸೊ ಹಾಗಾದ್ರೆ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನದೀಮ್ ಪಾಸ್ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ, ಬನ್ನಿ ಮಾತಾಡ್ತೀನಿ. ಓಕೆ ವೀಕ್ಷಕರೇ, ಜನನಾಯಕರು ಕಾರ್ಯಕ್ರಮದಲ್ಲಿ ಒಟ್ಟಿಗೆ ನಮ್ಮೊಟ್ಟಿಗೆ PDNA ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ನದೀಮ್ ಪಾಷ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ನಿಜವಾಗ್ಲೂ ಬಹಳ ಖುಷಿ ಪಡುವಂತಹ ಸಂದರ್ಭ. ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸು ಇಟ್ಕೊಂಡಿರ್ತಾರೆ. ಆ ಒಂದು ಕನಸನ್ನ ನೆನ್ಸು ಮಾಡ್ಕೊಳ್ಳುವಂಥ ಒಂದು ಸುದಿನ. ಏನಪ್ಪಾ ಅಂದ್ರೆ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಬಾಲ್ಯದ ಕ್ಷಣಗಳಲ್ಲಿ ಏನೋ ನಾನೊಂದು ಸಾಧನೆ ಮಾಡಬೇಕು, ಒಂದು ಅಚೀವ್ಮೆಂಟ್ ಮಾಡಬೇಕು, ಒಂದು ತಂಡ ಕಟ್ಕೊಳ್ಬೇಕು ಅಂದ್ಕೊಂಡು ಒಂದು ಕನಸಿಟ್ಕೊಂಡು ಈ ದಿವಸ PDNA ಭ್ರಷ್ಟಾಚಾರ ಸಂಸ್ಥೆಯನ್ನು ಬೆಳೆಸ್ಕೊಂಡು ಒಂದು ಉತ್ತುನ್ನತ ಸ್ಥಾನದಲ್ಲಿ ನಡ್ಕೊಂಡು ಹೋಗ್ತಾರೆ. ನದೀಮ್ ಪಾಸ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಿಮ್ಮ ಪರಿಚಯನ ವೀಕ್ಷಕರಿಗೂ ಮಾಡ್ಕೊಡಿ.
ನನ್ನ ಹೆಸರು ನದೀಮ್ ಪಾಷಾ ಅಂತ. ನಾನು ನಾಗಮಂಗಲದಲ್ಲೇ ಹುಟ್ಟಿದ್ದು, ನಾಗಮಂಗಲದಲ್ಲೇ ಬೆಳೆದಿದ್ದು. ಆದರೆ ನನ್ನ ಮೂರು ಅಣ್ಣ, ನಾವು ಅಣ್ಣ ತಮ್ಮಂದಿರು, ಒಂದು ತಂಗಿ. ನಾವು ನಾಗಮಂಗಲದಲ್ಲೇ ಇರೋದು. ನಾನು ಓದಿರೋದು 10th. ಆದರೆ ಕೆಲವು ಜಾಗಗಳಲ್ಲಿ ನಾವು ಕಚೇರಿಗಳಲ್ಲಿ ಕೆಲವು ಕೆಲಸಗಳಿಗೆ ಹೋದರೆ ಆ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾತಾಡೋ ರೀತಿಯನ್ನು ನೋಡಿ ನಾವು ಅದಕ್ಕೆ ಸಾರ್ವಜನಿಕರಿಗೆ ಆಗ್ತಾ ಇರೋ ತೊಂದರೆಗಳನ್ನು ನೋಡಿ ನಾವು ಖುದ್ದಾಗಿ ಅಬ್ಸರ್ವ್ ಮಾಡಿ ಬೇಸಿಕ್ ಆಗಿ ಎಲ್ಲೆಲ್ಲಿ ಏನೇನು ನಡೀತಾ ಇದೆ, ಏನೇನು ನಡೀತಾ ಇಲ್ಲ, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ನಾವು ಯೋಚನೆ ಮಾಡಿ ಕಡೆಯದಾಗಿ ನಮ್ಮ ಈ PDNA ಭ್ರಷ್ಟಾಚಾರ ನಿಗ್ರಹದ ಸಂಸ್ಥೆ ಅಂದರೆ ನಾವು ಕೇಳಿದ್ದು ಹೆಸರು, ಸಂಪೂರ್ಣ ಹೆಸರು ಇದು PDNA ಅಂದರೆ PDNA full form ಅಂದರೆ ಕೆಲವು ಜನಕ್ಕೆ ಒಂದು ಸ್ವಲ್ಪ ಡೌಟ್ ಇದೆ. ಸೊ PDNA ಅಂದರೆ Public Development and Anti Corruption Organisation ಅಂತ ನಮ್ಮ ಸಂಸ್ಥೆ ಹೆಸರು ನಾನು ಅಪ್ಲೈ ಮಾಡಿದ್ದು. ಆದರೆ ನಮಗೆ ಆ ಸಂಸ್ಥೆ ಹೆಸರು ಪಬ್ಲಿಕ್ ಡೆವಲಪ್ಮೆಂಟ್ ಅಂತ ಒಂದು ಸರ್ಕಾರಿ ಇಲಾಖೆ ಬರೋದ್ರಿಂದ ಅದು ನಮಗೆ ಸಿಕ್ಕಿಲ್ಲದ ಕಾರಣದಿಂದ ನಮಗೆ ನಾನು ಶಾರ್ಟ್ ಫಾರ್ಮ್ ಆಗಿ PDNA ಅಂತ ನಾನು ತೊಗೊಂಡಿದ್ದೀನಿ. ಈ PDNA Public Development Anti Corruption Organisation ನಮ್ದು ಏನಿದೆ ರಿಜಿಸ್ಟ್ರೇಷನ್ ಆಗಿದೆ, ಆವಾಗಲಿಂದ ಇಲ್ಲಿವರೆಗೂ ನಾವು ಮತ್ತು ನಮ್ಮ ಅಯ್ಯೂಬಣ ಇರಲಿ, ನಮ್ಮ ಸಂಸ್ಥೆಯ ಪ್ರತಿಯೊಂದು ಪದಾಧಿಕಾರಿಗಳು ಪ್ರತಿಯೊಬ್ಬರು ಈ ಸಂಸ್ಥೆಗೋಸ್ಕರ ಬಹಳಷ್ಟು ದುಡ್ದು, ಬಹಳಷ್ಟು ಕಷ್ಟಪಟ್ಟು, ಬಹಳಷ್ಟು ಶ್ರಮಪಟ್ಟು ಈ ಸಂಸ್ಥೆಯನ್ನು ಒಂದು ಗೌರವ, ಒಂದು ಮರ್ಯಾದೆ ನಾವು ಇಲ್ಲಿ ತನಕ ಉಳಿಸ್ಕೊಂಡು ಬಂದಿದ್ದೀವಿ. ಆ ಏನು ಗೌರವ, ಏನು ಮರ್ಯಾದೆಯನ್ನೆಲ್ಲ ಉಳಿಸ್ಕೊಂಡು ಬಂದಿದ್ದು ನಾವು ಇಲ್ಲಿವರೆಗೂ ನಮ್ಮ ಅಯ್ಯೂಬಣ್ಣನ ಪ್ರೀತಿಯನ್ನ ನೋಡಿ ನಮ್ಮ ಎಲ್ಲ ಸಂಸ್ಥೆಯ ಇವತ್ತಿನ ದಿನ ನಮ್ಮ ಅಯ್ಯೂಬಣ್ಣನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ ಬೆಳಗಿಂದ ಸುಮಾರು 9:30ರಿಂದ ಈಗ ಸಂಜೆ 6 ಗಂಟೆವರೆಗೂ ಜನ ಕಂಟಿನ್ಯೂ ನಮ್ಮ ಕುಶಾಲನಗರ, ಕೊಡಗು, ಮಡಿಕೇರಿಯಿಂದ ಹಿಡಿದು ಸಿರಾ, ತುಮಕೂರು, ಬೆಂಗಳೂರು, ಆಮೇಲೆ ಕುಣಗಲು, ಮೈಸೂರು, ಹಾಸನ ಪ್ರತಿಯೊಂದು ಜಿಲ್ಲೆಗಳಿಂದ ಬಂದಿದ್ರು ಜನ ಇವತ್ತು. ಏನಕ್ಕಂದ್ರೆ ಈ ನಮ್ಮ ಸಂಸ್ಥೆಯ ಏನ್ ನಾವು ಎಲ್ಲರಿಗೂ ಕೋಆಪರೇಟ್ ಮಾಡ್ತಾ ಇದೀವಿ, ಅವ್ರಿಗೆ ನಾವು ಏನು ಸಹಕಾರ ಮಾಡ್ತಾ ಇದೀವಿ ಅದನ್ನ ನೋಡಿ, ಅದನ್ನ ಗುರುತಿಸಿ ಅವ್ರ ಖುಷಿಯಿಂದ ಅವ್ರ ಖುದ್ದಾಗಿ ನಮ್ಮ ಅಯ್ಯೂಬಣ್ಣನ ಬರ್ತಡೇಗೋಸ್ಕರ ಬಂದಿದ್ರು. ಸುಮಾರು 30 ಜನಕ್ಕೆ ಹೆಚ್ಚಾಗಿ ಜನ ಇವತ್ತು ರಕ್ತದಾನವನ್ನು ಕೊಟ್ಟಿದ್ದಾರೆ. ಹಾಗೂ ಬೆಳ್ಳೂರಲ್ಲಿ ನಾವು ಏನು ದತ್ತು ತಗೊಂಡಿದ್ವಿ ಶಾಲೆ, ಆ ಶಾಲೆಗೆ ಬುಕ್ ವಿತರಣೆ ಕಾರ್ಯಕ್ರಮನೂ ಇತ್ತು, ಅಲ್ಲಿಗೂ ಹೋಗಿದ್ವಿ. ಆಮೇಲೆ ಇಲ್ಲಿ ನಾವು ನಮ್ಮ ಕಚೇರಿಯಲ್ಲೇ ಉಚಿತವಾಗಿ ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಅವ್ರದ್ದು ಏನು ಒಂದು ಬ್ಯಾಚ್ ಕಂಪ್ಲೀಟ್ ಆಯಿತು, ಅವ್ರದ್ದು ಸರ್ಟಿಫಿಕೇಟ್ ವಿತರಣೆ ಕಾರ್ಯಕ್ರಮನೂ ಸಹಿತ ಇವತ್ತೇ ಒಳ್ಳೆ ದಿನ ಅಂತ ನಾವು ಇವತ್ತಿನ ದಿನ ನಾವು ಆ ಕಾರ್ಯಕ್ರಮನೂ ಮುಗಿಸಿದ್ದೀವಿ. ಹಾಗೂ ಅದ್ರ ಜೊತೆಗೆ ನಮ್ಮ ಏನು ನಮ್ಮ ಟೈಲರಿಂಗ್ ತರಬೇತಿ ನಡೀತಾ ಇದೆ, ಅದರಲ್ಲಿ ಏನು ಮೂರು ಜನ ಫಸ್ಟ್ ಸೆಕೆಂಡು ಏನು ಸೆಲೆಕ್ಷನ್ ಆಗಿದ್ರು ಅವ್ರಿಗೆ ಎಕ್ಸಾಮ್ ತಗೊಳ್ಳೋಕ್ಕೆ ನಮ್ಮ ಜಿಂದಾಲ್ ಏನು ಟ್ರೈನಿಂಗ್ ಇದು ಟೈಲರಿಂಗ್ ತರಬೇತಿ ಇದೆ ಬೆಂಗಳೂರಲ್ಲಿ, ಅಲ್ಲಿಂದ ಒಬ್ರು ಟೀಚರ್ ಬರ್ತಾರೆ. ಅವ್ರು ಬಂದು ಅವ್ರ ಎಕ್ಸಾಮ್ ತಗೊಂಡು ಅವ್ರಿಗೆ ಮೊದಲು ಅವ್ರಿಗೆ first prize, second prize, third prize ಆ ಥರ ಅವ್ರು ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಮಾಡಿ ಅವ್ರಿಗೆ ಪ್ರೈಸ್ಗಳು ಕೊಡೋಕ್ಕೂ ಸಹಿತ ಇವತ್ತು ನಮ್ಮ ನಾಗಮಂಗಲ ತಾಲೂಕು ದಂಡಾಧಿಕಾರಿಗಳಾದ ನೈಮುನ್ನಿ ಸರ್ ಅವರು ಸಹಿತ ಬಂದಿದ್ರು. ಈ ಥರ ಪ್ರತಿಯೊಂದು ಅಧಿಕಾರಿ ವರ್ಗದಲ್ಲಿರಲಿ, ಪ್ರತಿಯೊಂದು ಸಾರ್ವಜನಿಕರಿರಲಿ, ಪ್ರತಿಯೊಂದು ಪಕ್ಷದವರಿರಲಿ ನಮ್ಮನ್ನ ಸಹಕರಿಸ್ತಾರೆ, ನಮ್ಮನ್ನ ಒಂದು ಗೌರವಿಸ್ತಾರೆ, ಗುರುತಿಸ್ತಾರೆ.
ಗುರುತಿಸ್ತಾರೆ.
ನಮ್ಮ ಕೆಲಸಗಳನ್ನ ಗುರುತಿಸಿ ನಮ್ಮ ಬೆನ್ನಿಂದೆ ಅವರು ಒಂದು ನಿಂತ್ಕೊಂಡು ಪ್ರತಿಯೊಂದು ಕೆಲಸಕ್ಕೆ ನಮ್ಮನ್ನ ಸಹಕರಿಸ್ತಾ ಇರೋದ್ರಿಂದ ನಾನು ನನ್ನ ಸಂಸ್ಥೆ ವತಿಯಿಂದ ನಾನು ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಬರೀ ಮಾತು ಮುಗಿಸ್ಬಿಟ್ರೆ ಮುಂದಿನ ದೇವ ದೇಶಗಳ ಬಗ್ಗೆ ಮಾತು ನಿಲ್ಲಿಸ್ಬಿಟ್ರಲ್ಲ.
ಮುಂದಿನ ವಿಷಯ
ಹಿಂದೆ ಹೇಗೆ ಮುಂದುವರ್ಸ್ಕೊಂಡು ಇಡೀ ರಾಜ್ಯಾದ್ಯಂತ ಬೆಳೆಸ್ತೀವಿ, ರಾಷ್ಟ್ರ ಮಟ್ಟದಲ್ಲಿ ಬೆಳೆಸ್ಬೇಕು ನಮ್ಗೆ ಒಂದು ಕನಸಿದೆ. ಹಾಗಾಗಿ.
ಕಡೆಯದಾಗಿ ನಾನು ನಮ್ಮ ಸಂಸ್ಥೆ ಹೇಗೆ ಮೊದಲಿಂದ ಹಿಡಿದು ಇಲ್ಲಿವರೆಗೂ ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿರಲಿ, ಎಲ್ಲ ರಾಜ್ಯದಲ್ಲಿ, ಈ ರಾಷ್ಟ್ರೀಯದಲ್ಲಿ ನಾವು ನ್ಯಾಷನಲ್ ಲೆವೆಲಲ್ಲಿ ನಾವು ನಮ್ಮ ಸಂಸ್ಥೆಯನ್ನು ಬೆಳೆಸಬೇಕು.
ಹ್ಮ್ ಹ್ಮ್ ಹ್ಮ್
ಈ ನಾವು ಬರೀ ನಾಮದಲ್ಲಿ ಸೀಮಿತವಾಗಿಲ್ಲ, ನಾವು ಎಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಪ್ರತಿಯೊಂದು ರಾಜ್ಯಗಳಲ್ಲಿ ನಾವು ಇದೇ ಥರ ಕೆಲಸ ಮಾಡಿ ಸಾರ್ವಜನಿಕರಿಗೆ ಏನು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ತಲುಪಿಸುವಂಥ ಕೆಲಸ ಇರಲಿ, ಮತ್ತೊಂದಿರಲಿ, ಏನಿದೆ ಸಮಾಜ ಸೇವೆಯನ್ನು ಮಾಡಬೇಕಂತ ನಾವು ಒಂದು ಗುರಿಯನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್.
ಇದೇ ರೀತಿ ನಮ್ಮ ಎಲ್ಲ ಪದಾಧಿಕಾರಿಗಳು, ಪ್ರತಿಯೊಂದು ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರಿ ಮಟ್ಟ ಅಧಿಕಾರಿಗಳಿರಲಿ, ಪ್ರತಿಯೊಬ್ಬರು ಯಾರ್ಯಾರು ನಮಗೆ ಇಲ್ಲಿವರೆಗೂ ಸಹಕರಿಸ್ತಿದ್ದಾರೆ ಅವ್ರಿಗೆಲ್ಲರೂ ನಾನು ಏನಪ್ಪ ಹೇಳ್ಕೊತಾ ಇದ್ದೇನೆ ಅಂದ್ರೆ, ಇದೇ ರೀತಿ ನಮ್ಮನ್ನ ಮುಂದಿನ ದಿನಗಳಲ್ಲೂ ಸಹಿತ ಇದೇ ರೀತಿ ನಮ್ಮನ್ನ ಸಹಕರಿಸಬೇಕು ಅಂತ ನಾವೆಲ್ಲರಿಗೂ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
Thank you so much. Okay ವೀಕ್ಷಕರೇ, ಇದಾಗಿತ್ತು ಈ ದಿವಸ ರೆಡಿ. ಓಕೆ ವೀಕ್ಷಕರೇ, ಇದಾಗಿತ್ತು ನವೀದ್ ಪಾಷಾ ಅವರ ಸಂದರ್ಶನ. ತಾವು ಕೂಡ ನೋಡಿದ್ರೆ ಅವರ ಅನುಭವಗಳನ್ನ ಕೂಡ ಹಂಚ್ಕೊಂಡ್ರು. ಸೊ ಮುಂದಿನ ದಿನಗಳಲ್ಲಿ ಕೂಡ KDNA ಭ್ರಷ್ಟಾಚಾರ ಸಂಸ್ಥೆ ಬೃಹದಾಕಾರವಾಗಿ ಬೆಳೀಲಿ ಅನ್ನೋದು ನಮ್ಮ ವಾಹಿನಿ ಕೂಡ ಆಶಯ ಪಡುತ್ತೆ. ಸೊ ಒಳ್ಳೇದಾಗ್ಲಿ. ವಂದನೆಗಳೊಂದಿಗೆ ಡಾಕ್ಟರ್ ಯೋಗೇಶ್, ಡೈಮಂಡ್.